ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಾರದ ನೀರು ರೊಚ್ಚಿಗೆದ್ದ ಮಹಿಳೆಯರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ. ಕಳೆದ 15 ದಿನಗಳಿಂದ ಸರಿಯಾಗಿ ಕುಡಿಯುವ ನೀರು ಬಾರದ ಹಿನ್ನೆಲೆ ಖಾಲಿ ಕೊಡಗಳನ್ನು ಹಿಡಿದು ಬೇಕೇ ಬೇಕು ನೀರು ಬೇಕು ಎಂಬ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆಯನ್ನು ಮಾಡಿದರು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಅಲಂಪುರಪೇಟೆಯ ಕೊರವರ ಓಣಿಯಲ್ಲಿ ಕಳೆದ 15 ದಿನಗಳಿಂದ 24x7 ಕುಡಿಯುವ ನೀರು ಪೂರೈಕೆ ಮಾಡುತ್ತಿಲ್ಲ. ದಿನನಿತ್ಯ ಜೀವನಕ್ಕೆ ಏನು ಮಾಡಬೇಕು? ಮೇಲ್ಗಡೆ ವಾರ್ಡಿನಲ್ಲಿ ನೀರು ಬರುತ್ತದೆ, ನಮ್ಮ ವಾರ್ಡಿಗೆ ಮಾತ್ರ ನೀರು ಬರುತ್ತಿಲ್ಲ ಎಂದು ಸ್ಥಳೀಯ ವಾರ್ಡಿನ ಮಹಿಳೆಯರು ಆಕ್ರೋಶಗೊಂಡು ಪ್ರತಿಭಟನೆಯನ್ನು ಮಾಡಿದರು.
ನೀರಿನ ವ್ಯವಸ್ಥೆ ಸರಿಯಾಗಿಲ್ರಿ. ಇವಾಗ ಒಂದ್ ವಾರಕ್ಕೆ ಒಂದ್ ಸರ್ತಿ ಆದ್ರೂ ನೀರ್ ಬಿಡ್ತಾ ಇಲ್ರಿ. ರಾತ್ರಿ 12 ಗಂಟೆಗೆ ನೀರ್ ಬಿಡ್ತಾರ. ಎಲ್ಲ ದುಡಿಯಕ್ ಹೋಗೋಂತ ಮಹಿಳೆಯರು ಯಾವಾಗ ಎದ್ದು ನೀರ್ ತುಂಬೇಕ್ರಿ? ಅವ್ ಹಂಗ ಹರ್ಕೊಂತ ಹೋಗ್ತಾ ಯಾವಾಗ ತರ ಒಂದಿನ ಬಿಟ್ರ ಮತ್ ಬಿಡಂಗೆ ಒಟ್ಟ ಬಿಡೋದೇ ಇಲ್ಲ ನೀರ್ನ.
ಈಗ
ಬಿಟ್ರ ರಾತ್ರಿ ಬಿಡ್ತಾರ.
ಸತತವಾಗಿ 15 ದಿವಸದಿಂದ ಈ ನಮ್ಮ ಕೊರವರ ಓಣಿ ಡಿವಿಷನ್ ನಂಬರ್ 20ಕ್ಕ ಒಂದ್ ಹನಿ ನೀರಿಲ್ಲ.
ನಮ್ಮ ಕೊರವರ ಓಣಿ ಸಂಬಂಧ ಐತೆ ಇಲ್ಲೋ ನಗರಸಭೆಗ? ನಗರಸಭೆದವ್ರು ಏನು ಕಣ್ಣು ಮುಚ್ಕೊಂಡ್ ಕೂತೀರೇನ? ಕಮಿಷನರ್ ಹೇಳಿದ್ರ ಇನ್ನು ಅಧಿಕಾರಿಗಳು ಯಾರು ಇಲ್ಲಿ? ವಾಲ್ಮ್ಯಾನ್ ಹೇಳಿದ್ರ ಏ ಬಿಟ್ಟಿವ್ರಿ ಅಂತ. ನಾವು ನೀರು ಹರಿತಾ ಇರ್ತೈತಿ, ನಮ್ಮ ಓಣಿಗೆ ಬರಂಗಿಲ್ಲ, ಆಜು ಬಾಜು ಇರ್ತೈತಿ ನೀರು. ಅದಕ್ಕೆ ವಾಲ್ಮ್ಯಾನ್ ಯಾರು ಅವಾಗ ಅದು ಸರಿಯಾಗಿ ಇದಕ್ಕೆ ವಾಲ್ ಎಲ್ಲಿ ಹೋಗುತ್ತಾ ಎಲ್ಲಿಲ್ಲ, ಯಾರು ಯಾವತ್ತು ಬಂದ್ ಮಾಡಿದ್ರೆ ಎಲ್ಲಿ ಹೋಗುತ್ತೆ ಅನ್ನೋದು ಅರಿವಿಲ್ಲ ಅವ್ನಿಗೆ. ಏ ಬಿಟ್ಟಿ ನೋಡ್ರಿ ಅಂತಾರೆ ಅಧಿಕಾರಿಗಳು. ಕೇಳಿದ ಫೋನ್ ಬಿಟ್ಟಿ ನೋಡ್ರಿ, ಎಲ್ಲಿ ಬಿಟ್ರಿ ಬಿಟ್ರಿ ಯಾಕೆ ಇಷ್ಟು ಮಂದಿ ಜನರು ಕೊಡ್ತಾರ?
ಯಾವತ್ತರ ಒಂದಿನ ಬಿಟ್ರ ಅಂದ್ರ ರಾತ್ರಿ 12 ಗಂಟೆ
12 ಗಂಟೆ, ಅದು 12 ಗಂಟೆಗೆ ನೀರು ತರಕ್ಕೆ ಹೆಂಗ್ ಸಾಧ್ಯ ಐತಿ?
ಎಲ್ಲ ದುಡಿಯಕ್ ಹೋಗಂತ ಮಹಿಳೆಯರು.
ಈಗ ನಿಮ್ಮ ಹೋರಾಟ ಎಲ್ಲಿವರೆಗೂ? ನೀರು ಬರೋವರೆಗೂ?
ಏ ನೀರ್ ಬಿಡೋದಲ್ಲ, ನೀರ್ ಬಿಡೋ ತನಕ ಹೋರಾಟ ಐತಿ.
ನೀರು ಬರೋವರೆಗೂ ಹೋರಾಟ ಐತಿ.
ಇಲ್ಲ ಆಚೆಗೆ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕ್ಬೇಕಾಗತ್ತ.
ನಮ್ಮದು ಅಗದಿ ಹಿಂದುಳಿದ ಓಣಿ. ಇಲ್ಲಿ ಮಲತಾಯಿ ಧೋರಣೆ ಆಗತೈತಿ. ಎರಡು ಬೋರ್ ಅದಾವ, ಕೆಟ್ಟೈತಿ, ಯಾರು ಬರೋದಿಲ್ಲ.
ಅಧಿಕಾರಿಗಳು ಪ್ರಾಬ್ಲಮ್ ಇದೆ ಕರೆಂಟಿಂದು ಮೋಟರ್ದು ಅಂತ ಸತತ ಒಂದು ವರ್ಷದಿಂದ
ಅಧಿಕಾರಿಗಳು
ಏ ದಿವಸ ಇರ್ತೈತೆ,
ಹೇಳ್ಕೊಂತ ಬಂದದ.
ದಿವಸ
ಅದಕ್ಕೆ ನಿಮ್ಮ ಹೋರಾಟ ಇಲ್ಲಿಗೆ ಮುಗಿಸ್ರು ಅಥವಾ
ಕರೆಂಟ್ ದಿವಸ ಹೋಗುತ್ತೆ.
ಇದು ನಿರಂತರವಾಗಿ ಹೋರಾಟ ಆಗೇ ಆಗತ್ತಾ.
ನೀರು ಸಿಗೋವರೆಗೂ
ನಮ್ಮ ಮಲತಾಯಿ ಧೋರಣೆ ನಮ್ಮ ಓಣಿಗೆ ಆಗಬಾರ್ದು. ವಾಲ್ ಪ್ರಾಬ್ಲಮ್ ಐತು, ಇನ್ನು ನೀರಿನ ಪ್ರಾಬ್ಲಮ್ ಐತು. ಒಟ್ಟ ಒಂದ್ ಕಡೆ ಬಂದ್ರೆ ಒಂದ್ ಕಡೆ ಬರೋದಿಲ್ಲ.
ಉದ್ದೇಶಪೂರ್ವಕವಾಗಿ
ಉದ್ದೇಶಪೂರ್ವವಾಗಿ ಮಾಡ್ತಾರೋ ಏನೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೋ ಉದ್ದೇಶಪೂರ್ವಕ ಆಗೈತಿ ಅಂತ ನನ್ನ
ನಮ್ಮ ಓಣಿಗೆ ನೀರು ಬಿಡವಲ್ರು.
ನಿನ್ನಿಂದ ಯಾರ್ಯಾರಿಗೆ ಸಂಪರ್ಕ ಮಾಡಿರಿ ನೀವು?
ಮನವರಿಕೆ ಆಗೈತಿ.
ನಿನ್ನೆಯಿಂದ ಯಾವ ಅಧಿಕಾರಿಗಳ ಸಂಪರ್ಕ ಮಾಡಿರಿ?
ಕಮಿಷನರ್ ಸಂಪರ್ಕ ಮಾಡೀವಿ. ಕಟಾರಿ ಮೇಡಮ್ ಅವರು 24x7 officer ಅದಾರ.
ಮಾರ್ಕಂಡಯ್ಯ
ಮಾರ್ಕಂಡೇಗೆ ಮಾಡೀವಿ. ಇವು 24 ಅಧ್ಯಕ್ಷರಿಗೆ ಮಾಡೀವಿ, ಉಪಾಧ್ಯಕ್ಷರಿಗೆ ಮಾಡೀವಿ.
ಅಧ್ಯಕ್ಷರು, ಉಪಾಧ್ಯಕ್ಷರು
ಅವ್ರು ಏನು ಹೇಳ್ಯಾರ ನಿಮಗೆ?
ಯಾರು ರೆಸ್ಪಾನ್ಸ್ ಕೊಡಕ್ ತಯಾರಿಲ್ಲ.
ಕಳಿಸ್ತೀವಿ.
ಅಲ್ರಿ, ನೀರ್ ಇಲ್ಲಾರ್ದಕ್ಕ ನಮ್ ಜನ ಎಲ್ಲ ಬಟ್ಟಿ ಹೊತ್ಕೊಂಡ್ ಹಳ್ಳಕ್ ಹೋಗಕತ್ತಾರ ಬಟ್ಟಿ ಒಗ್ಯಾಕ.
ಒಟ್ಟ ಕೊಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ,
2 ತಾಸು ಬಿಟ್ಟು ಕೊಡ್ತೀವಿ.
2 ತಾಸ್ 2 ತಾಸ್
ಎರಡು ತಾಸು ನೋಡ್ರಿ.
ನಿನ್ನೆಲ್ಲಿದ್ದೆ 2 ತಾಸು.
ಒಂದ್ ಹನಿ ಇಲ್ಲ ಕುಡಿಯಕ್ ನೀರ,
ಏ ನಿನ್ನೆ ಪಂಪ್ ಹೌಸ್ ಕೀಲಿ ಹಾಕಿದ್ವಿ. ನಿನ್ನೆ ಅವ್ರು ಪೊಲೀಸರು ಬಂದು ಪಂಪ್ ಹೌಸ್ ಕೀಲಿ ತೆಗ್ಸ್ಯಾರ. ಆದ್ರೆ ಪಂಪ್ ಹೌಸ್ ಕೀಲಿ ಹಾಕಿದ್ವಿ ನಾವು.
ಒಂದ್ ಹನಿ ಇಲ್ರಿ ಕುಡಿಯಕ್ ನೀರ್. ನೀರ್ ಅದು ಬೇಕಾದ್ರೆ ಎರಡು ಒಂದ ತಾಸು ಬಿಡ್ತಾರ್ರಿ.
ಏನ್
ಏ ಏನಾಗೈತೆ ಪ್ರಾಬ್ಲಮ್ ಆಗೈತಿ ಮಾತಾಡ.
ನೀರಿಲ್ಲ, ಎಲ್ಲಿ
ನಮ್ ಕೊರ ಮಂದಿ ಅಂದ್ರೆ ಅಷ್ಟು ಕೀಳಾಗಿ ನೋಡಾಕ ನಾವ್ ಏನ್ ಮಾಡಿದ್ವಿ ಅಂತ ತಪ್ಪು? ನೀರಿಲ್ಲ ನಮ್ಗೆ. ಎಷ್ಟು ದಿವಸ ಅಂತ ನಾವ್ ಬೋರಿ ನೀರ್ ತರ್ಬೇಕು? ಒಂದ್ ಓಣ್ಯಾಗ ಒಂದು ಬೋರ್ ಇಲ್ರಿ ಇಲ್ಲಿ. ಬೋರಿಗಳೆಲ್ಲ ಬಂದ್ ಮಾಡ್ಯಾರ. ನಾವ್ ಎದಕ್ ಹೋಗ್ಬೇಕು? ಎಲ್ಲಿಗ್ ಹೋಗ್ಬೇಕು ನೀರ್ ಕುಡಾಕ?
ಯಾರಿಗೆ ನೀರು?
ಎಲ್ಲಿಗ್ ಹೋಗ್ಬೇಕು ನೀರಿಗೆ? ಒಂದು ಬೋರ್ ಇಲ್ಲ, ಒಂದು ಏನಿಲ್ಲ, ಒಂದು ನೀರಿನ ಸೌಲಭ್ಯ ಏನೂ ಇಲ್ಲ ಓಣಿಗೆ.
ಅತಿ ಸಮೀಪ ಪಂಪ್ ಸಮೀಪ ಇದೀವಿ ನಾವು.
ನಾವ್ ಏನ್ ಮಾಡ್ಬೇಕು?
ಹಗ್ಲತ್ತ ನೀರ್ ಬಿಡ್ಲಿಕ್ಕಂದ್ರ ಎಲ್ಲಿಗ್ ಹೋಗ್ಬೇಕು?
ರಾತ್ರಿ ನೀರ್ ಬಿಡ್ತಾರ, ರಾತ್ರಿ ಯಾರ್ ತುಂಬೇಕು?
ನಾಗರಾಜರ, ಈಗ ಅಧಿಕಾರಿಗಳು ಉತ್ತರ ಏನು ಕೊಟ್ಟಾರ ನಿಮಗ?
ಉತ್ತರ ಏನು ಕೊಡಕ್ತಾ ಇಲ್ಲ. ಬಿಡ್ತೀವಿ ಬಿಡ್ತೀವಿ, 10 ಮಿನಿಟ್ ಬರ್ತಾ ಬಿಡ್ತೀವಿ
ಒಟ್ಟು ಬಿಡ್ತೀವಿ ಅಂತ ಹೇಳ್ತಾರೆ.
ಏನು ಬರ ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ, ಒಟ್ಟ ನೀರೇ ಬಿಡಲ್ಲ.
ಬಿಡ್ತೀವಿ ಬಿಡ್ತೀವಿ ಅಂತಾರ. ಏನಿಲ್ಲ. ಈ ಹೆಣ್ಮಕ್ಳು ನೀರಿಲ್ಲ ಅಂದ್ರಪ್ಪ ನಮಗೂ ಇರೋದಿಲ್ಲ. ಜಳಕದ ಗುಳಿಗೆ ತೊಗೊಳ್ಬೇಕಾಗತ್ತೆ ನಾವು.
ಅಲ್ರಿ, ಈಗ ಬೋರ್ ಐತೆ,
ಈ ಒಟ್ಟಿನಲ್ಲಿ ನೀರು ಬಿಡೋವರೆಗೂ ನಿಮ್ಮ ಪ್ರತಿಭಟನೆ ಇನ್ನು ತಗೊಳಗಲ್ಲ.
ನಮ್ಮ ಓಣಿಗೆ ನೀರ್ ಬಿಡ್ಬೇಕಂದ್ರ ಯಾವ ಏರಿಯಾ ಅಂತೇಳಿ ಕೇಳಿನ ಆಮೇಲೆ ಫೋನ್ ಕಟ್ ಮಾಡ್ತಾರೆ ಮೇಡಮ್ ಅವ್ರ.
ಆನಂದ.
ನೀರ್ ಬಿಡೋದಿಲ್ರಿ.
ನಮ್ಮ ಓಣಿ ಏನ್ ಮಾಡೈತಿ? ಕೊರವಾರ ಓಣಿ ಏನ್ ಮಾಡೈತಿ?
ಆಧಾರ್ ಕೊಟ್ಟು ಕಾಂಟ್ರಾಕ್ಟ್ ಯಾರಿಗೋ ಪ್ರೈವೇಟ್ ಕಂಪನಿಯವ್ರಿಗೆ ನೀವು ಕೊಟ್ಟಿವಿ ಅಂತಂತೀರಲ್ಲ, ಆ ಪ್ರೈವೇಟ್ ಕಂಪನಿಯವ್ರಿಗೆ ಕರೆಸ್ರಿ, ಆ ಮ್ಯಾಪ್ ತೋರಿಸ್ರಿ, ಎಲ್ಲಿ ಫಾಲ್ಟ್ ಆಗೈತಿ ಅದನ್ನ ಸರಿಯಾಗಿ ಗುರುತಿಸಿ ಆ ಫಾಲ್ಟ್ ಅನ್ನ ಸರಿ ಮಾಡ್ಸೋದು ಒಂದು ದಾರಿ ನೋಡ್ರಿ ನೀವು.
ಬರ ಕರೆಂಟ್ ಪ್ರಾಬ್ಲಮ್, ಲೈಟ್ ಪ್ರಾಬ್ಲಮ್, ಅದು ಪ್ರಾಬ್ಲಮ್, ಇದು ಪ್ರಾಬ್ಲಮ್.
ಅವೆಲ್ಲ ಎಲ್ಲ ಜೆನ್ಯೂನ್ ರೀಸನ್, ಸರಿಯಾದ ಕಾರಣಗಳನ್ನು ಕೊಡ್ರಿ. ಈಗ ಅವ ಏನು ಫಸ್ಟ್ ಆಗಿ ಏನ್ ಹೇಳ್ತಾನ, ವಾಲ್ಮನ್ನ ಎಲ್ಲೋ ಲೈನ್ ಫಾಲ್ಟ್ ಆಗೈತಿ ಅಂತೇಳಿ ಅವ ಅಂತಾನ. ನೀವ ಯಾವುದೋ ಒಂದು ಕಂಪನಿ, ಪ್ರೈವೇಟ್ ಕಂಪನಿಗೆ ನಾವು ನೀರ್ ಸಪ್ಲೈ ಕೊಟ್ಟಿವಿ ಅಂತ ಅಂತೀರಿ. ಆದ್ರ ಅವ್ರ ಹತ್ರ ಮ್ಯಾಪ್ ಇರ್ಬೋದಲ್ಲ, ಫಾಲ್ಟ್ ಎಲ್ಲಿ ಐತಿ, ಯಾಕೆ ಇದು ಹಿಂಗಾಗೈತಿ, ಏನ್ ತಕ್ಷಣ ರಿಪೇರಿ ಮಾಡ್ತಕ್ಕಂತ ಒಂದು ಸೌಲಭ್ಯ ಇಲ್ಲ ಅಂತಂದ್ರೆ ಹೆಂಗ?
ಕೊರವಾಡಿಗೆ ಆದ್ರೆ
ಅದು ಏನೈತಿ ಸರಿಯಾಗಿ ನೀವು ಅದು ಆಗಿರೋ ನ್ಯೂನತೆಯನ್ನ ಸರಿಪಡಿಸಿ ಆದಷ್ಟು ಶೀಘ್ರ ನೀವು ನಮ್ಮ ಓಣಿಗೆ ನೀರು ಕೊಡ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಜನರು, ಮಹಿಳೆಯರು ಎಲ್ಲರೂ ರೊಚ್ಚಿಗೆದ್ದು ಬಿಟ್ಟಾರ. ಮಕ್ಕಳು ಮರಿ ಎಲ್ಲ ನೀರು ಇಲ್ದನ ಬಹಳ ತೊಂದರೆ ಅನುಭವಿಸಕತ್ತಾರ. ಇದು ಅತಿ ಅವಶ್ಯವಾದಂತ ಒಂದು ಇದು ನೀವು ಪರಿಗಣಿಸಲಿಲ್ಲ ಅಂತಂದ್ರೆ ಸಮಸ್ಯೆ ಆಗ್ತದೆ.
ನಮ್ಮ ಓಣಿಗೆ ಹಾಕಿಲ್ಲ ನೀರು, ಕೊರವಾರ ಓಣಿಗೆ ನೀರು ಬಿಡ್ತೀವಿ ಬಿಡಂಗಿಲ್ಲ.
ನೀವೊಬ್ರು ನಗರಸಭೆ ಸದಸ್ಯರಾಗಿ ಮತ್ತೆ ಹೆಂಗೆ ಪರಿಹಾರ ಮಾಡ್ತೀರಿ ಇದು?
ನಮ್ಮ ಓಣಿಗೆ
ಪರಿಹಾರ ಅನ್ನಕ್ಕೆ ಈಗ ಕಮಿಷನರ್ ಮಾತಾಡೀವಿ, ಮಾರ್ಕೆಟ್ನಾಗೂ ಮಾತಾಡೀವಿ, ಮಾರ್ಕೆಟ್ ಬರ್ತೀವಿ ಕೇಳ್ಯಾನ.
ನೀರ್ ಐತಿ, ನಮ್ಮ ಓಣಿಗೆ ಹಾಕಿಲ್ಲ.
ಆಮೇಲೆ ಈಗ ವಾಲ್ ಚಾಲು ಮಾಡ್ಯಾರಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳಕ ಆನಂದ್ ಕರ್ದೀವಿ, ಚಾಲು ಮಾಡಿದ್ರ ಅಂತ ಹೇಳ್ಯಾನ. ಈಗ ಬರ್ತಂತ ಹೇಳ್ಯಾರ. ಆದ್ರೆ ಇವತ್ತು ಒಂದ್ ಸಮಸ್ಯೆ ಇಲ್ಲ. ನಾವು ತಕ್ಷಣ ಎಲ್ಲ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡ್ತೀವಿ.
ಎಷ್ಟೊತ್ತು ಬೇಕ್ರಿ ವಾಚ್?
ಇವತ್ತು ಒಂದ್ ದಿವ್ಸ ನೀರು ಬಂದು ಮತ್ತೆ ಮುಂದೆ ಬಂದಾಗತ್ತೋ ಏನು ಕಂಟಿನ್ಯೂ ನೀರು ಇರುತ್ತ?
ಅದು ಬಂದ್ ಆ ನೀರು ಆಗದೇ ಇಲ್ಲ.
ಬಂದ್ ಆಗ್ಬಿಟ್ಟೈತಿ.
ಅದಕ್ಕೆ ಪರಿಹಾರ ಏನು ಮತ್ತೆ?
ಪರಿಹಾರ ನಾವು ನಮ್ಮ ವಾರ್ಡ್ನಾಗ ಅಲ್ಲೊಂದು ಬೋರ್ ರಿಪೇರಿ ಮಾಡಿಸಿದ್ವಿ, ಬಂದ್ ಮಾಡ್ಸಿವಿ ಅದನ್ನು. ಇಲ್ಲೊಂದು ಎರಡು ಟ್ಯಾಂಕ್ ಉಳಿಸಿ ಶಾಶ್ವತವಾಗಿ ನೀರು ಇಲ್ಲ ಅಂತ ಬಟನ್ ಕರೆಂಟ್ ಹೊತ್ತಿದ್ರೆ ನೀರು ಬರ್ಬೇಕಿಲ್ಲ.
ಇದು ಒಂದೇ ದಾರಿ ನಮ್ಗ.
ಸರ್, ಇಲ್ಲಿ ಕೇಳ್ರಿ, ಮುನ್ಸಿಪಾಲ್ಟಿಗೆ ಹೋಗಿ ಒಂದ್ ತಿಂಗಳಾಗೈತ್ರಿ
ಅಲ್ಲಾಡ ಅಲ್ಲಾಡ ಆಗ್ಬೇಕು.
ಬೋರಿನಲ್ಲಿ ಇರುವಂಥ ನೀರು ಕುಡಿಲಿಕ್ಕೆ ಯೋಗ್ಯ ಅಲ್ಲ.
ಕಂಪ್ಲೀಟ್ ಮಾಡಿಸಿ ಬಂದು.
ಯಾವ್ದು
ಯಾಕಂದರೆ ಇಲ್ಲಿ ಕೆರೋಸಿನ್ದು ಇದು ಬರುತ್ತೆ ವಾಸನೆ. ಬೋರಿಂದು ನೀವು ಹೇಳ್ಬೇಡ್ರಿ, ನಳದ್ದು 24 ಅವರ್ಸ್ ಅಂದರೆ ಏನು?
ಎಲ್ಲಾರು ಓಣಿನವ್ರೆಲ್ಲ ಮುನ್ಸಿಪಾಲ್ಟಿ ಹೋಗಕ್ಕಾಗತ್ತಾನೆ?
ಇದು ತಾತ್ಕಾಲಿಕ.
ಇವ್ರ ಮೆಂಬರ್ ಅದಾರ, ಇವ್ರ ದಿನ ಪ್ರತಿ ಹೋಗಿ ಅಲ್ಲಿ ಕಂಪ್ಲೇಂಟ್ ಹೇಳ್ಬೇಕಲ್ಲಿ.
ಈಗ ನಾವು ಇದು ತಾತ್ಕಾಲಿಕ ನೀರು ಬಳಕೆ ಮಾಡ್ಕೊಳಕ್ ಸಂಬಂಧ ಕುಡಿಯೋ.
ವಾರ್ಡ್ ಅಲ್ಲಿ ನಾವು ಕೂತೋಗಿ ಮಾತಾಡಿದ್ರ ವಾರ್ಡ್
ಮೊದ್ಲು ವಾರ್ಡ್ ಮೆಂಬರ್ ತಿಳಿಸ್ರಿ, ಆಮೇಲೆ ಬಂದು ನಮ್ ಜೋಡಿ ಮಾತಾಡಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.